ಬರ್ರಿ, ಅದು ಬರ್ರಿ. ಒಳಗೆ ಹೋಗೈತಲ್ರಿ ಅದು. ಹೊರಗೆ ತೊಗೊಂಬರ್ತೀರಿ ಏನಾರ?
ತೊಂಬರ್ರಿ.
ಇಲ್ಲಾಂದ್ರೆ ತ ತಡ್ರಿಪ್ಪ, ನಮ್ಮ ಅಣ್ಣ ಬರ್ತಾನೆ. ಡಬ್ಬಿ ತರಕ ಹೋಗೋಣ ತಡ್ರಿ. ಕಪ್ಪಿನ ಹೋಗೈತೇನ್ರಿ ಇದು?
ಹಾಂ ರೀ.
ನಾಗರವನ್ರಿ ಇದು?
ಕೆರೆ ಅವ್ರ.
ಕೆರೆ ಅವನ್ರಿ. ನೀವು ಗೌರ್ಮೆಂಟ್ ಇದನ್ರಿ ನಾನು ಏನು ಪ್ರೈವೇಟ್?
ಏ ಇಲ್ಲ ಅಣ್ಣ, ಪ್ರೈವೇಟ್ ರೀ. ಅವ್ರಿಗೆ ಚೀಲ ತೊಂಬರಕ್ಕೆ ಹೇಳಿದ್ರೆ.
ಏ ಬಾ, ಡಬ್ಬಿ ತರಕ ಹೇಳ್ರಿ. ಚೀಲ ತಮ್ಮ ಅಂತ ಹೇಳೇನ್ರಿ? ಒಂದು ದೊಡ್ಡದು ಗೊಬ್ಬರ ಚೀಲ.
ಹೇಳಿ. ಇದ್ರಾಗ ಯಾವ ತೊಳೆದಿರೋ ಚೀಲ ಇಲ್ರಿ ಈಗ.
ತೊಳೆದೇವು ಇಲ್ರಿಪ್ಪ, ಎಲ್ಲ ಮಿಕ್ಸ್. ಅವು ಸಾಲಾನ್ ಬಿಡ್ರಿ, ಹರ್ದ ಹೊಡ್ದವ್ರಿ ಅವು. ಮತ್ತು ಅವನು ಹೋದ್ರೆ ಆ ಕಡೆ ಹಾಕೋರಿ ಇವ್ರು ಬಜೆಟ್.
ಯಾವಾಗ ಕಂಡಿತ್ರಿ ಇದು ನಿಮ್ಗೆ?
ಇವತ್ತು ಇವತ್ತು ಕಂಡತ್ರಿ ಅದು. ಏ ಒಂದು ಗೊಬ್ಬರ ಚೀಲ ತಮ್ಮರು ಮೊನ್ನೆ ದೊಡ್ಡ ತಂದೇನು ಡಬ್ಬಿ ದೊಡ್ಡದ. ಹಾಂ ತಮ್ಮ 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 ದೊಡ್ಡದ.
ಬಾನ್ರಿ ನೋಡು.
ಹಾಂ ಹಿಡ್ದಾರ ಬಾ. ಹಾಂ ಆಯ್ತು ಸರಿ. ಸಿಮೆಂಟ್ ಚೀಲ ಸಿಮೆಂಟ್ ಚೀಲ ಬೇಡ ಅಂತ ಅವ್ರಿಗೆ, ತೊಳೆದಿದ್ದು ಬೇಕಂತ. ಬಾ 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 ನೀ ಬಾ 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 ನೀ. ಹ್ಞೂ ಇಲ್ಲೇ ಹಾಸಿ ಹೋಗಿದ್ದಲ್ರಿ ಅದು, ಅಲ್ಲೇ ಹಾಸಿ ಹೋಗಿರ್ಬೇಕ್ರಿ ಅದು. ಆಯ್ತು ಈ ಹಾಂ ಬಾ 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 ನೀ ಲಘು ಬಾ ಅಂತ. ದೊಡ್ಡ ತಂದಿಲ್ಲ ನಾ ಇಲ್ಲೇ ಕದ ತೆಗ್ದೇನ್ರಿ, ಇಲ್ಲೇ ಬಿದ್ದೈತ್ರಿ ಮುಂದೆ. ಇನ್ನೊಂದು ಚೂರು ಸ್ಪೀಡ್ ಹೋಗಿದ್ನ ಅದ್ರ ಮ್ಯಾಗಡೆ ನೋಡ್ರಿ ನಾನು ಕಾಲು ಡಬ್ಬಿ ನೋಡ್ರಿ.
ಈ
ನೀವು ಯಾವ್ದು ಹೋಗಿತ್ತು
ಏ ನಾಗರಾವ ಪೂರ ಕಾಣಕತ್ತ.
ನಾ ಬಂದಾಗ ಮಾತ್ರ ಸ್ಪೀಡ್ ಹೋಗಿದ್ದೆ ನಾನು ಮಾಡಿದ್ರಿ ನೋಡ್ರಿ.
ದೂಕಿ ನೋಡಾಕ ಹೋಗಿನಿ, ಇಲ್ಲೇ ಐತ್ರಿ.
ನಾನು ಇದು ಗೊತ್ತೈತಿ ಅಂದ್ರೆ ಹಿಂದೆ ಕಿಂಡಿ ಹಿಡಿದ್ರಿ.
ಸರಿ.
ಏ, ಊರಾಗ ಇದ್ದಾಗ ಭಾಳ ಅದಾವ ಬಿಡ್ರಿ ಕಿಂಡಿ.
ಬಿಡ್ರಿ ಅದ. ಏ ಬಿಡ್ರಿ ಅದ. ಅದಕ್ಕೆ ಅದ ಕಿಂಡಿ ಮತ್ತೆ ಕಿಂಡಿ ಇಲ್ರಿ.
ನಾಗ್ರಾಮ.
ಖಾತಿ ಕೊಡೋಣನ್ರಿ ಒಂದು. ಪ್ಲಾಸ್ಟಿಕ್ ಒಂದು ಬರೋಬ್ಬರ ಬಿಡ್ತಾ ಬಿಡ್ರಿ.
ಬೆಂಡಿಂಗ್ ವರ್ಕ್ ಬೇಕು ನಾನು ಬೆಂಡಿಂಗ್ ವರ್ಕ್.
ಬ್ಯಾಡ್ರಿ.
ಏ, ಅದ ಐತಿ.
ಹೋಗಿ ಬೆಂಗಳೂರು ಬಿಟ್ಟು ಬರ್ತೀರ ಅದನ್ನ?
ಹಾಂ ರೀ. ಇದೆಲ್ಲ ವಿಶ್ವದ ಹಾವು ಅಲ್ರಿ, ಏನು ಮಾಡೋದು?
ಇದು ಕೆರೆಗುಂಟನು ಕಪ್ಪ ಕಪ್ಪ ಮಾವಲ್ರಿ.
ಬಿಡ್ರಿ.
ಮಾಡಿ.
ಮತ್ತೆ
ಮನುಷ್ಯ ಕರೆದ್ರೆ ಏನಾಗೋದು?
ತೋರಿ.
ಬಿಡ್ರಿ.
ತಡ್ರಿ, ನೋಡೋಣ, ಈಗ ಬಂದಾರ ಅವ್ರು. ಹೌದಿಲ್ರಿ?